ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಈ ಒಂದು ಟೈಮ್ ಬಾಂಡು ನಿಗದಿ ಆಗೈತೆ ಹದಿನೆಂಟು ತಿಂಗಳಂತೇಳಿ. ಪ್ರತಿ ತಿಂಗಳು ಬೈರತಿ ಸುರೇಶ್ ಅವರು ಅವರು ಸಾವಿರ ಕೋಟಿ ಆಸ್ತಿ ಇರಲಿ, ಸಾವಿರ ಕೆಲಸ ಇರಲಿ, ಪ್ರತಿ ತಿಂಗಳು ಬರ್ಬೇಕು, ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ಬೇಕು. ಸಂಘದವ್ರು ನೋಡ್ತಾ ಇದ್ದಾರೆ, ಇದ್ದವ್ರು ನೋಡ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳವ್ರ ಅಧಿಕಾರದಲ್ಲಿ ಇನ್ನೂ ಈ ಸತಿ ಅಲ್ಲ ಇನ್ನೊಂದು ಸತಿ ಕೂಡ ಇರ್ತಾರೆ, ಆ ಆಶ್ವಾಸನೆ ನನಗೈತೆ. ಅವ್ರ ಕೈನಲ್ಲೇ, ಮುಖ್ಯಮಂತ್ರಿ ಕೈನಲ್ಲೇ ಉದ್ಘಾಟನೆ ಆಗಬೇಕು ಹದಿನೆಂಟು ತಿಂಗಳಲ್ಲಿ, ಇಲ್ಲ ಇಪ್ಪತ್ನಾಲ್ಕು ತಿಂಗಳಾಗ್ಲಿ. ನೀವು ಲೇಟ್ ಮಾಡಿದ್ರೆ, ನೀವು ಇಲ್ಲಿ ಸೈಟ್ ಹತ್ರ ಬಂದಿಲ್ಲ ಅಂದ್ರೆ ಗುತ್ತಿಗೆದಾರರು ಅಷ್ಟೊಂದು ಮುತುವರ್ಜಿ ವಹಿಸೋದಿಲ್ಲ. ನಾಗಾರ್ಜುನ ಇರಲಿ, ಯಾರನ್ನ ಇರಲಿ, ಮಂತ್ರಿಗಳು ಬಂದ್ರೆ ಅಧಿಕಾರಿಗಳು ಬರ್ತಾರೆ, ಇಲಾಖೆಯವರು ಇರ್ತಾರೆ, ಚುರುಕಾಗಿ ಕೆಲಸ ಆಗುತ್ತೆ. ಸುರೇಶ್ ಅವರು ಪ್ರತಿ ತಿಂಗಳು ಇಲ್ಲಿ ಬರಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತೇನೆ. ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ, ಎರಡ್ ಸಾವಿರದ ಆರು ಬೈ ಉಪಚುನಾವಣೆ ನನಗೆ ಮೆಲ್ಕಾಕೊಂಡು ಕೂತಿದ್ದೆ. ಇಲ್ಲಿ ನಾಮಿನೇಷನ್ ಆಗೋಕ್ ಮುಂಚೆ ಎಲೆಕ್ಷನ್ ಆಗಿತ್ತಲ್ಲಿ ಮೈಸೂರಲ್ಲಿ. ಅದ್ರ ಜೊತೆಯಲ್ಲಿ ಅವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಯಡಿಯೂರಪ್ಪ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಪಕ್ಷದಲ್ಲೇ ಕಿರುಕುಳ ಸ್ಟಾರ್ಟ್ ಆಗಿತ್ತು. ಅದು ಏನು ಅಂತ ಗೊತ್ತು ಸಾಹೇಬ್ರಿಗೆ. ಇವತ್ತು ನಾವೇನಾದ್ರೂ ಸಮಾಜದಲ್ಲಿ ಮುಖ್ಯಮಂತ್ರಿ ಸ್ಥಾನ ಬಂದೈತೆ ಅಂದ್ರೆ ಎಲ್ಲ ಅಹಿಂದ ವರ್ಗದವರು ಸಹಾಯ ಮಾಡಿರ್ತಕ್ಕಂಥ ವಿಚಾರ, ಬೇರೆ ಕುರುಬ್ರಲ್ಲ, ಅಹಿಂದ ವರ್ಗದವ್ರು ಮಾಡಿರ್ತಕ್ಕಂಥದ್ದು. ಮುಂದಿನ ದಿವಸಗಳಲ್ಲಿ ಇನ್ನು ಎರಡೂವರೆ ವರ್ಷಕ್ಕೆ ನಮ್ಮ ಸಮಾಜಕ್ಕೆ ಇವತ್ತು ಆರ್ಥಿಕವಾಗಿ ಈ ಈ ಒಂದು ಜನರೇಷನ್ನು ಸುಮಾರು ಜನ ಎಲಿಜಿಬಲ್ ಅವರೇ ಆರ್ಥಿಕವಾಗಿ ಎಮ್ ಎಲ್ ಎ ಕಂಟೆಸ್ಟ್ ಮಾಡೋ ಅಂತಾರ. ತಾವು ನಾನು ಅಪೀಲ್ ಮಾಡಿದಾಗ ಅವ್ರ ಹತ್ರ ದುಡ್ಡಿಲ್ಲ, ಆಗೋದಿಲ್ಲ ಅಂತ ತಾವೆಲ್ಲ ಹೇಳ್ತಾ ಇದ್ರಿ. ಈ ಸಂದರ್ಭದಲ್ಲಿ ನಾನು ಹೆಚ್ಚಾಗಿ ಸೀಟ್ ಕೊಟ್ಟು ನಮ್ಮ ಸಮಾಜದ ಅಧಿ ಸಮಾಜದವ್ರನ್ನ ಗೆಲ್ಸ್ಕೋಬೇಕು ಅಂತಕ್ಕಂಥ ಮನವಿ ಮಾಡ್ತೇನೆ. ಇನ್ನೊಂದು, ನನಗೆ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿಲ್ಲ, ಹೆಸರಿಗಿದ್ದೀನಿ ಅಷ್ಟೇನೆ ಹೇಳಿ. ನಾನು ನಿನ್ನೆ ಕೂಡ ಕನಕ ಜಯಂತಿಯಲ್ಲಿ ಹೇಳಿದ್ದೆ, ನಮಗೆ ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಹೇಳಿದ್ದೆ. ತಾವೆಲ್ಲ ಕೂಡ ವಿಡಿಯೋದಲ್ಲಿ ನೋಡಿರ್ತೀರ. ಆದರೆ ತಾವು ಯಾವತ್ತೂ ಕೂಡ ಅಪ್ಪಿ ತಪ್ಪಿ ನಾನು ರಿಟೈರ್ಡ್ ಆಗ್ತೀನಿ ಅನ್ನೋ ಮಾತನ್ನು ತಾವು ಹೇಳಬಾರ್ದು ಹೇಳಬಾರ್ದು. ನಿಮ್ಮ ಪ್ರಾಣ ಇರೋವರೆಗೂ ಕೂಡ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಇದ್ರ ಜೊತೆಯಲ್ಲಿ ನಾವೆಲ್ಲ ಕೂಡ ನಿಮ್ಗೆ ತ್ಯಾಗ ಮಾಡ್ತೀವಿ. ವಿಶ್ವನಾಥ್ ಇರ್ಬೋದು, ರೇವಣ್ಣ ಇರ್ಬೋದು, varthur prakash ಇರ್ಬೋದು, ನಾವೆಲ್ಲ ತ್ಯಾಗ ಮಾಡ್ತೀವಿ. ನೀವು ಗಟ್ಟಿಯಾಗಿದ್ದಂಗೆ ನಿಮ್ಮ ಮಗನ್ನ ಮುಖ್ಯಮಂತ್ರಿ ಮಾಡ್ಬೇಕು. ನೀವು ಹೆಂಗೆ ಅಂತ ಹೇಳಿದ್ರೆ, ಇಲ್ಲ ದಯವಿಟ್ಟು ಕೇಳ್ರಿ, ಸಿದ್ದರಾಮಯ್ಯನವರು ಸೀರಿಯಸ್ ಆಗಿ ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ನಾವು ದೇವೇಗೌಡರಿಗಿನ್ನ ಕಮ್ಮಿ ಏನೂ ಇಲ್ಲ. ನೂರ್ ನೂರು ಜನ ನೂರು ಜನ ದೇವೇಗೌಡರು ಹಾಕ್ರೆ ಒಬ್ರು ಸಿದ್ದರಾಮಯ್ಯ, ಅದು ನನಗೆ ಗೊತ್ತು.
ಎಲ್ಲ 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 ಥರದಲ್ಲೂ ಕೂಡ, ರಾಜಕೀಯವಾಗಿ ಎಲ್ಲ ಥರದಲ್ಲೂ ಕೂಡ ನೂರು ಜನ ದೇವೇಗೌಡರನ್ನ ಹಾಕ್ರೆ ಒಬ್ಬ Siddaramaiah. ಇವತ್ತು ದೇವೇಗೌಡರು ಬದುಕಿದ್ದಂಗೆ ಮಗ ಮುಖ್ಯಮಂತ್ರಿ ಮಾಡಿದ್ರು ಕುಮಾರಸ್ವಾಮಿನ. ಅದೇ ತರ ತಾವು ಗಟ್ಟಿಯಾಗಿದ್ದಂಗೆ ನಾವು ನಮ್ಮ ಈ ಒಂದು ಸ್ಥಾನವನ್ನ ನಮ್ಮ ಸಮಾಜದ ತಮ್ಮ ಮಗನಿಗೆ ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ. ಹಂಗಾಗಿ ಏನ್ ಇವತ್ತು ತಾವು ಒಗ್ಗಟ್ಟಾಗಿದ್ದೀರಲ್ಲ, ಪಕ್ಷಾತೀತವಾಗಿ ಏನೂ ಆಗೋದಿಲ್ಲ, ನೂರಕ್ಕೆ ನೂರು ದೇವ್ರ ದಯ, ನೂರು ಜನ ಶಾಸಕರು ಬೆಂಬಲ Siddaramaiah ಅವ್ರಿಗೈತೆ. ಒಂದು ವೇಳೆ ಒಂದು ವೇಳೆ ಆ ಥರದ್ದು ಏನಾರ ಆಯ್ತು ಅಂದ್ರೆ ಇಡೀ ಅಹಿಂದ ವರ್ಗ ಇಡೀ ಅಹಿಂದ ವರ್ಗ ಬೆಂಗಳೂರಲ್ಲಿ ನಿಂತ್ಕೊಳಕ್ ಜಾಗ ಸಿಗಬಾರದು, ನಿಂತ್ಕೊಳಕ್ಕೆ ಎಲ್ಲಿ ಜಾಗ ಸಿಗಬಾರದು. ಇನ್ನೊಂದು, ಎಲ್ಲ ಮಂತ್ರಿಗಳು ಸೇರೋದಿಲ್ಲ, ನಾವೇ ಅಹಿಂದ ವರ್ಗದವರು ಮೂಟೆ ಕಟ್ಕೊಂಡು, ಬುತ್ತಿ ಕಟ್ಕೊಂಡು, ಚಪಾತಿ ಎತ್ಕೊಂಡು ನಾವು ಬೆಂಗಳೂರಿಗೆ ಬರಬೇಕು. ಇದು ನನ್ನ ಕರೆ. ಇದು ಮಾಡ್ತೀರಾ? ಕೈ ಹತ್ರ ಇಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.